ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಈ ಭಾಗದಲ್ಲಿ ಸಹ ನಾವೇ ಗೆಲ್ತೀವಿ ಅನ್ನೋ ನಂಬಿಕೆ ಇದೆ. ನಾವು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜನಗಳ ಜೊತೆ ಹಗಲು ಇರುಳು ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಇದ್ದೇವೆ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಹಾಗೂ ಬಮೂಲ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಆರ್.ಕೆ. ರಮೇಶ್ ರವರ ಹುಟ್ಟುಹಬ್ಬ ಅಂಗವಾಗಿ ಇಂದು ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ದಿನ್ನೆಯಲ್ಲಿ ಆರ್.ಕೆ. ರಮೇಶಣ್ಣ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ಆರ್.ಕೆ. ರಮೇಶ್ ರವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಹಾಗೆಯೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರವು ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವು ಸಾಧಿಸಲಿದ್ದಾರೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಇನ್ನು ಕಳೆದ ಎರಡು ಬಾರಿ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ ನಾನು ಕಡಿಮೆ ಮತದ ಅಂತರದಿಂದ ಸೋತಿದ್ದರೂ ಸಹ ಎಂದಿಗೂ ಧೃತಿಗೆಡದೆ ಕ್ಷೇತ್ರದ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ಬಂದಿದ್ದೇನೆ ಎಂದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ನೀಡಿರುವ ಪಂಚ ಗ್ಯಾರಂಟಿಗಳಿಂದ ರಾಜ್ಯದ ಜನತೆಗೆ ಉತ್ತಮವಾದ ಅನುಕೂಲವಾಗಿದ್ದು, ರಾಜ್ಯದ ಜನತೆ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ H J Prasannakumar, R K Keshavareddy, Hennagara ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನಯ್, ಮಾಜಿ ಅಧ್ಯಕ್ಷರಾದ ಕೆವಿ ರಾಮಸ್ವಾಮಿ, ಶ್ರೀಮತಿ ಮುನಿರತ್ನಮ್ಮ ಮುನಿರಾಜು, ಕಾಚನಾಯಕನಹಳ್ಳಿ ಕಿರಣ್ ಕುಮಾರ್, ಮಂಜುನಾಥ್ ರೆಡ್ಡಿ, ನಂದಕುಮಾರ್, ಲೋಕನಾಥ್, ಗೋಪಾಲ್, ಮನು, ಅರುಣ ಮಂಜುನಾಥ್, ಅನಸೂಯ ಮಂಜುನಾಥ್, ಪಾರ್ವತಮ್ಮ ಯಲ್ಲಾರೆಡ್ಡಿ, ಶಿವರಾಜ್, ಪುಷ್ಪ, ಮುಖಂಡರಾದ ಗಿರೀಶ್, ಕಾಂಗ್ರೆಸ್ ಮುಖಂಡರಾದ ಕುಮಾರ್ ರೆಡ್ಡಿ ಮತ್ತು ರಾಜೇಶ್ ಮತ್ತು ಸ್ನೇಹಿತರು ಮತ್ತು ಗ್ರಾಮಸ್ಥರು ಕಾರ್ಯಕ್ರಮವನ್ನು ಆಯೋಜಿಸಿದ್ರು.
ये आपकी बंद कर दिया, फिर फोर नंबर बोलिए। इधर दिखाई दे रहा है ना नंबर दो पाँच।
ಬೇಡ. ಬೆಳಿಗ್ಗೆ ಎಲ್ಲ ಮಾಡಿಸಿದ್ರಾ? ಬ್ಲಡ್ ಡೊನೇಟ್ ಡೊನೇಷನ್ ಇದೆಯಾ? ಕೊಟ್ರ ಯಾರಾದ್ರು? ಅಷ್ಟೇಪ್ಪ, ಹೋಗೋಣ. ಜನ ಕೊಡ್ತಾರಾ? ಕೊಟ್ಟಿದ್ದೀರಾ ಮೊನ್ನೆ ರಜಾ? ನೀನ್ ಕೊಟ್ಟಿದ್ದೀಯಾ? ಹೊಸ ಬ್ಲಡ್ ಬರ್ತಾ ಇದೆ. ಒಂದ್ಸಲ ಒಂದ್ ಐದು ನಿಮಿಷ ಇಟ್ಕೊಂಡಿರ್ಬೇಕು, ಮತ್ತೆ ಓಪನ್ ಆಗ್ಬಿಡ್ತೈತೆ. ಏಯ್, ಫ್ರೆಶ್ ಆಗ್ಬಿಡ್ತೈತೋ.
ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಇವತ್ತು ಏರ್ಪಡಿಸಿದ್ದಾರೆ. ಸುಮಾರು ನೂರು ಯೂನಿಟ್ಗೂ ಹೆಚ್ಚಿನ ಒಂದು ಬ್ಲಡ್ ಸ್ಯಾಂಪಲ್ಸ್ನ ಕಲೆಕ್ಟ್ ಮಾಡ್ತೀವಿ ಅಂದ್ಬಿಟ್ಟು ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ನಮ್ಮ ಯುವ ಮಿತ್ರರು ಬಂದಿದ್ದಾರೆ. ಮತ್ತೆ ಈಗ ಒನ್ ಅವರ್ ಆಗಿದೆ ಹೆಲ್ತ್ ಕ್ಯಾಂಪ್ ಸ್ಟಾರ್ಟ್ ಆಗಿ. ಸುಮಾರು ಎಪ್ಪತ್ತು ಎಪ್ಪತ್ತೈದು ಜನ ಏನೋ ತೋರಿಸ್ಕೊಂಡಿದ್ದಾರೆ. ಒಂದು ಐನೂರು ಐನೂರು ಜನ ಐನೂರಕ್ಕೂ ಹೆಚ್ಚಿನ ಜನ ಇವತ್ತು ಇಲ್ಲಿ ಉಚಿತವಾಗಿ ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಕೊಂಡು ಅವ್ರಿಗೆ ಫ್ರೀಯಾಗಿ ಒಂದು ತಿಂಗಳಿಗಾಗುವಷ್ಟು ಮೆಡಿಸಿನ್ ಅನ್ನ ಸಹ ಕೊಡ್ತಾ ಇದ್ದಾರೆ. ಎಲ್ಲ ನನ್ನ ಯುವ ಮಿತ್ರರು, ಈ ಭಾಗದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಎಲ್ಲ ಸೇರಿ ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ, ಸಮಾಜಕ್ಕೆ ಉಪಯೋಗವಾಗುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಶುಭವನ್ನು ಕೋರ್ತೇನೆ, ಒಳ್ಳೇದಾಗ್ಲಿ.
ಸರ್, ಇದು ಬೆಂಗಳೂರು ದಕ್ಷಿಣ ಸಾಕಷ್ಟು ಸಂಚಲನ ಮೂಡ್ತಾ ಇದೆ ಸರ್. ಆ, ಸೋತರು ಕೂಡ ಅನ್ಯ ಎಡೆಬಿಡದೆ ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದೆ. ಮುಂದೆ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತೀರಾ ಮತ್ತೆ ಗೆಲುವಿಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಅಂತ?
ಸೋಲೆ ಗೆಲುವಿನ ಮೆಟ್ಲು. ಈಗಾಗಲೇ ನಮ್ಮಲ್ಲಿ ಆನೇಕಲ್ಲಲ್ಲಿ ನಮ್ಮ ಸ್ನೇಹಿತರಾದಂಥ ಶಿವಣ್ಣವರು ಎರಡು ಬಾರಿ ಸೋತು ಮೂರನೇ ಸಾರಿ ಶಾಸಕರಾಗಿ ಮೂರು ಬಾರಿ ಶಾಸಕರಾಗಿದ್ದಾರೆ. ಎಸ್ ಟಿ ಸೋಮಶೇಖರ್ ಅವರು ಇದೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ತರಳ್ಳಿ ಕ್ಷೇತ್ರ ಏನಿತ್ತು ಹಿಂದೆ, ಅದರಲ್ಲಿ ಮೂರು ಬಾರಿ ಸೋತು ನಾಲ್ಕನೇ ಬಾರಿ ಶಾ ಮನ್ ಶಾಸಕರಾಗಿದ್ದಾರೆ. ಹೀಗೆ ನಾವು ಜನಗಳ ಜೊತೆ ಇದ್ರೆ ಜನ ಯಾವತ್ತಾದ್ರೂ ನಮ್ಮನ್ನ ಗುರುಸ್ತಾರೆ. ಆ ಒಂದು ನಂಬಿಕೆ ನನಗಿದೆ. ನಾವು ನಾನು ಎಲೆಕ್ಷನಲ್ಲಿ ಸೋತೆ, ಎರಡು ಸಾರಿ ಸೋತೆ. ಒಂದು ಲಕ್ಷ ನಲವತ್ತಾರು ಸಾವಿರ ಓಟ್ ತಗೊಂಡು ಇಡೀ ರಾಜ್ಯದಲ್ಲೇ ಹೈಯೆಸ್ಟ್ ಮತದಾನ ತಗೊಂಡು ನಾನು ಸೋತೆ. ಸೋತ್ರು ಮತ್ತೆ ಡೈರಿ ಎಲೆಕ್ಷನ್ ನಡೀತು. ಈ ನಮ್ಮ ಆನೇಕಲ್ ತಾಲೂಕಿನ ಜನತೆ ನನ್ನ ಇನಾಮ್ನೆಸ್ ಆಗಿ ಬೆಂಗಳೂರು ಡೈರಿಗೆ ಆಯ್ಕೆಯನ್ನು ಮಾಡ್ತಾರೆ. ನನ್ನ ಜೊತೆಯಲ್ಲಿ ಸನ್ಮಾನ್ಯ ಡಿ ಕೆ ಸುರೇಶ್ ರವರು, ಅವರು ಸಂಸದರಾಗಿದ್ದರು, ಒಳ್ಳೆ ಕೆಲಸವನ್ನು ಮಾಡಿದರು. ಅವರು ಪಂಚಾಯತಿ ಮೆಂಬರ್ ಥರ ಪ್ರತಿ ಹಳ್ಳಿ ಹಳ್ಳಿಗೂ ಕೆಲಸವನ್ನು ಮಾಡಿದರು. ಅವ್ರನ್ನೂ ಸಹ ಎಲೆಕ್ಷನಲ್ಲಿ ಸೋಲ್ಸಿದ್ರು ಜನ. ಏನು ಮಾಡ್ಲಿಕ್ಕಾಗಲ್ಲ, ಜನ ತೀರ್ಪು ಏನು ಕೊಟ್ಟರೆ ಅದನ್ನು ಒಪ್ಕೋಬೇಕು. ಅವರು ಸಹ ಇವತ್ತು ಕನಕಪುರ ಕ್ಷೇತ್ರದಿಂದ ಇನಾಮ್ನೆಸ್ ಆಗಿ ಬೆಂಗಳೂರು ಡೈರಿಗೆ ನಿರ್ದೇಶಕರಾಗಿ ಇವತ್ತು ಬೆಂಗಳೂರು ಡೈರಿ ಅಧ್ಯಕ್ಷರಾಗಿದ್ದಾರೆ. ನಾನು ಸಹ ಇವತ್ತು ಆನೇಕಲ್ ತಾಲೂಕಿಂದ ಬೆಂಗಳೂರು ಡೈರಿಗೆ ನಿರ್ದೇಶಕನಾಗಿ ಜನಗಳ ಜೊತೆ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಆನೇಕಲ್ ತಾಲೂಕಲ್ಲಿ ನೂರ ಐವತ್ತೊಂದು ಡೈರಿಗಳು ಕಾರ್ಯಾಚರಣೆ ಮಾಡ್ತಾ ಇದ್ದಾವೆ. ಪ್ರತಿದಿನ ನಾವು ಬೆಂಗಳೂರು ಡೈರಿಗೆ ಸುಮಾರು ಹದಿನೇಳು ಕಾಲು ಲಕ್ಷ ಲೀಟರ್ ಹಾಲನ್ನು ಪ್ರೊಕ್ಯೂರ್ಮೆಂಟ್ ಮಾಡ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಜನಗಳ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ, ಮುಂದೇನು ಮಾಡ್ತೇವೆ. ಜನ ಆಶೀರ್ವಾದ ನಮಗಿದೆ. ಏನೋ ದೇವರು ಶಕ್ತಿ ಕೊಟ್ಟವನೇ, ಆ ಶಕ್ತಿ ಎಲ್ಲರಿಗೂ ಇರ್ತೈತೋ ಎಲ್ಲರಿಗೂ ನಾವು ಜನಗಳ ಜೊತೆ ಇರ್ತೇವೆ, ಜನಗಳ ಸೇವೆ ಮಾಡ್ತಾ ಇರ್ತೇವೆ.
ಎರಡ್ ಸಾವಿರದ ಇಪ್ಪತ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿನ ಭದ್ರಕೋಟೆಯನ್ನು ಹೊಡಿತೀರಾ ಆರ್ ಕೆ ರಮೇಶ್ ಅವರು ಅಂತ?
ಮುಂದೆ ಜಿ ಬಿ ಜಿ ಬಿ ಚುನಾವಣೆ
ನೂರಕ್ಕೆ ನೂರು ಪ್ರಯತ್ನ ಪ್ರಯತ್ನ ಅನ್ನೋದು ಇದ್ರೆ ಹಾಗೇ ಆಗುತ್ತೆ. ಈ ಸಾರಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ನೂರ ಮೂವತ್ತಾರು ಶಾಸಕರು ಆಯ್ಕೆ ಆಗ್ತಾರೆ. ನಮ್ಮ ಸರ್ಕಾರ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಜಾರಿಗೆ ತಗೊಬಂದಿದೆ. ಏನು ಗ್ಯಾರಂಟಿ ಯೋಜನೆ ಅಂದ್ಬಿಟ್ಟು ಐದು ಯೋಜನೆಗಳನ್ನು ಕೊಟ್ಟು ಜನಮನ್ನಣೆಯನ್ನು ಸರ್ಕಾರ ಗಳಿಸ್ತಾ ಇದೆ. ಆ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಈ ಭಾಗದಲ್ಲಿ ಸಹ ನಾವೇ ಗೆಲ್ತೀವಿ ಅನ್ನೋ ನಂಬಿಕೆ ಇದೆ. ನಾವು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜನಗಳ ಜೊತೆ ಹಗಲು ಇರುಳು ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಇದ್ದೇವೆ.
ಸರ್, ಏನ್ ಕೃಷ್ಣಪ್ಪ ಹೇಳ್ತಾರೆ, ನಾನು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀರಿ, ಜನ ನನ್ ಗೆಲ್ಲಿಸ್ತಾರೆ, ಜನ ಖಂಡಿತವಾಗ್ಲೂ ನನ್ನ ಕೈ ಬಿಡಲ್ಲ ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಈ ತರ ಈ ಸತಿ ನಮಗ್ ಕೊಡ್ತೀರಾ ಅಂತ.
ಜನ ತೀರ್ಮ ಜನ ತೀರ್ಮಾನ ನೋಡುವ ಜನ ತೀರ್ಮಾನ ನೋಡೋಣ. ಜನ ಏನು,
ಜಿ ಬಿ ಜಿ ಬಿ ಚುನಾವಣೆ ಬರ್ತಾ ಇದೆ. ಇದರಲ್ಲಿ ಪಕ್ಷ ಸಂಘಟನೆ ಮತ್ತು ನಿಮ್ಮ ಆ, ಪಕ್ಷದಲ್ಲಿರ್ತಕ್ಕಂಥ ಒಂದು ಸ್ಥಾನಮಾನ.
ನಾನು ಸೋತಾದ್ಮೇಲೆ ನಮ್ಮೆಲ್ಲ ನಾಯಕರು ನನ್ನ ಈ ಒಂದು ಸಂಘಟನೆ ಹೋರಾಟವನ್ನು ಮನಗಂಡು ನನಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡ್ತಾರೆ, ನನ್ನನ್ನು ನೇಮಿಸಿದ್ದಾರೆ. ನನಗೆ ಕೆಲವು ಬೆಂಗಳೂರು ಬೊಮ್ಮನಹಳ್ಳಿ ಕ್ಷೇತ್ರದ ಉಸ್ತುವಾರಿಯನ್ನು ಕೊಟ್ಟವ್ರೆ, ಜೊತೆಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಯನ್ನು ಸಹ ಕೊಟ್ಟವ್ರೆ.
ಉಸ್ತುವಾರಿ.
ಎರಡನ್ನೂ ನಮ್ಮ ಕೈಲಾದ ಮಟ್ಟಿಗೆ ಏನು ಪಕ್ಷ ಸಂಘಟನೆಗೆ ಏನೆಲ್ಲ ಸಹಕಾರ ಮಾಡ್ಬೋದು ಆ ನಿಟ್ಟಿನಲ್ಲಿ ಸಹಕಾರವನ್ನು ಸಂಘಟನೆಯನ್ನು ಮಾಡ್ತಾ ಇದ್ದೇನೆ. ನನಗೆ ಎಲ್ಲ ಮುಖಂಡರು, ಕಾರ್ಯಕರ್ತರು ಸಹಕಾರವನ್ನು ಕೊಡ್ತಾ ಇದ್ದಾರೆ.
ನವೆಂಬರ್ ಇಪ್ಪತ್ತಾರಕ್ಕೆ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರೇ ಸಿ ಎಂ ಆಯ್ತಾರೆ ಸರ್?
ಅದು ನಮ್ಮ ಹೈಕಮಾಂಡ್ ಇದೆ, ಹೈಕಮಾಂಡು ಏನು ನಿರ್ಧಾರ ಕೈಗೊಳ್ಳುತ್ತೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ.
ಕ್ಷೇತ್ರದ ಎಲ್ಲ ಭಾಗದಲ್ಲಿ ನಿಮ್ಮ ಹುಟ್ಟುಹಬ್ಬ ಆಚರಿಸ್ತಾರೆ ನಿಮ್ಮ ಅಭಿಮಾನಿಗಳು, ಬೆಂಬಲಿಗರು. ಅವರಿಗೆಲ್ಲ ಏನ್ ಹೇಳಕ್ ಬಯಸ್ತಾರೆ?
ಅವರ ಋಣವನ್ನು ತೀರಿಸುವಂಥ ಕೆಲಸವನ್ನು ನಾನು ಮಾಡಬೇಕು, ಮಾಡ್ತಾ ಇದ್ದೇನೆ, ಮಾಡ್ತೇನೆ. ಕ್ಷೇತ್ರದ ಎಲ್ಲ ಭಾಗದಲ್ಲಿ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಏನೇ ಒಂದು ಕೆಲಸ ಕಾರ್ಯಗಳಿದ್ರು ಬರ್ತಾರೆ ನನ್ನ ಹತ್ರ. ಏನೇ ಕೆಲಸ ಕಾರ್ಯಗಳಿದ್ರು ನನ್ನ ಕೈಲಾದ ಮಟ್ಟಿಗೆ ಏನೆಲ್ಲ ಕಾರ್ಯಕ್ರಮಗಳಾಗುತ್ತೆ, ಏನೆಲ್ಲ ಕೆಲಸ ಕಾರ್ಯಗಳಾಗುತ್ತೆ ಅದನ್ನು ಮಾಡ್ತಾ ಇದ್ದೇನೆ.
ನಮ್ಮೆಲ್ಲರ ಮಾರ್ಗದರ್ಶಕರು, ನಮ್ಮ ರಾಜಕೀಯವಾಗಿ ಗುರುಗಳು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಬಮೂಲ್ನ ನಿರ್ದೇಶಕರಾದ ಆರ್ ಕೆ ರಮೇಶಣ್ಣವ್ರಿಗೆ ನಾಳೆ ಹುಟ್ಟುಹಬ್ಬ ಇರೋದ್ರಿಂದ ಆರ್ ಕೆ ರಮೇಶಣ್ಣ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಇವತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಆಯೋಜನೆ ಮಾಡಿದ್ದಾರೆ. ಇವತ್ತು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಅತಿ ಹೆಚ್ಚಾಗಿ ಕೂಲಿ ಕಾರ್ಮಿಕರು ಮತ್ತು ಕಡು ಬಡವರು ಮತ್ತು ನೆರೆ ರಾಜ್ಯಗಳಿಂದಂಥ ಬಂದಂಥ ಜನನೇ ಜಾಸ್ತಿ ಇರೋದ್ರಿಂದ ಅವರಿಗೆ ಆರೋಗ್ಯ ಸಮಸ್ಯೆಗಳು, ಅವರ ಆರೋಗ್ಯದಲ್ಲಿ ಆಗುವಂಥ ಏರುಪೇರುಗಳನ್ನ ಇವರ ಹುಟ್ಟುಹಬ್ಬದ ಅಂಗವಾಗಿ ಅವ್ರಿಗೇನಾದರೂ ಸಹಾಯ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಕುಮಾರ್ ಆಗಲಿ, ರಾಜೇಶ್ ಆಗಲಿ, ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದ ಎಲ್ಲ ಸದಸ್ಯರುಗಳು ಮತ್ತು ಎಲ್ಲ ಎನ್ನಾಗರ ಗ್ರಾಮ ಪಂಚಾಯಿತಿ ಎಲ್ಲ ಯುವ ಮಿತ್ರರು ಎಲ್ಲ ಸೇರಿ ಇವತ್ತು ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದರ ಕಾರ್ಯಕ್ರಮದ ಪ್ರಯೋಜನವನ್ನು ಎಲ್ಲ ನಾಗರಿಕ ಬಂಧುಗಳು ಪಡ್ಕೋಬೇಕು. ಮತ್ತೊಮ್ಮೆ ನಮ್ಮ ರಮೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನನ್ನ ಎಲ್ಲ ಕಾರ್ಯಕರ್ತ ಬಂಧುಗಳು, ಕಾಂಗ್ರೆಸ್ ಮುಖಂಡರು, ಎಲ್ಲ ಬಂಧುಗಳ ಪರವಾಗಿ, ಸ್ನೇಹಿತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಮುಂದಿನ ದಿನಗಳಲ್ಲಿ ರಮೇಶ್ ಅಣ್ಣವರು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಬೇಕು. ಅವರು ನಮ್ಮ ಅವರ ಮುಗ್ಧ ಮನೋಭಾವ ಮತ್ತು ಅವರ ಜನ ಮೇಲೆ ಇರುವಂಥ ಕಾಳಜಿ ಅವರ ಕೆಲಸದ ಮುಖಾಂತರ ಜನಗಳಿಗೆ ಗೊತ್ತಾಗಬೇಕು ಅನ್ನೋ ನಿಟ್ಟಿನಿಂದ ಅವರು ಮುಂದೆ ಶಾಸಕರಾಗಲಿ ಅಂದ್ಬಿಟ್ಟು ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಅವ್ರಿಗೆ ಉತ್ತಮವಾದಂಥ ಆರೋಗ್ಯ ಕೊಡಲಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಆರ್ ಕೆ ರಮೇಶಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಬೆಂಗಳೂರು ಡೈರಿ ನಿರ್ದೇಶಕರಾಗಿ ಆಗಿ ಅವರು ಐದು ವರ್ಷಗಳು ಹತ್ತು ವರ್ಷಗಳ ಕಾಲ ಅವರು ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಈಗ ಹಾಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅವರು ಅವರಿಗೆ ನಮ್ಮ ಕಾಚನಾಯಕ ಗ್ರಾಮದ ಹಿರಿಯ ಮುಖಂಡರುಗಳ ಪರವಾಗಿ ಹಾಗೂ ನನ್ನ ಪರವಾಗಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತೇನೆ.
ನಮ್ಮ ನಾಯಕರಾದಂಥ ಆರ್ ಕೆ ರಮೇಶ್ ಅಣ್ಣವರ ಹುಟ್ಟುಹಬ್ಬ ನಾಳೆ ಇರೋದ್ರಿಂದ ಈ ದಿನ ಉಚಿತ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ವಿ.
ಆ, ಮುಂದಿನ ದಿನಗಳಲ್ಲಿ ನಮ್ಮ ರಮೇಶಣ್ಣವ್ರಿಗೆ ಆರೋಗ್ಯ, ಆಯುಸ್ಸು ಅಂತಸ್ತೆಲ್ಲ ಕೊಟ್ಟು ರಾಜಕೀಯದಲ್ಲಿ ಒಂದು ಉತ್ತಮವಾದ ಸ್ಥಾನ ಸಿಗಲಿ, ಅವ್ರು ಎಮ್ ಎಲ್ ಎ ಆಗಲಿ ಅಂತ ಈ ದಿನ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿಕೆ ಇಚ್ಛೆ.
ನಮ್ಮ ಆರ್ ಕೆ ರಮೇಶಣ್ಣ ಅವರು ಬೆಂಗಳೂರು ಡೈರಿಯ ಮಾ ಬಮೂಲ್ನ ನಿರ್ದೇಶಕರು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಅವರ ಒಂದು ಹುಟ್ಟುಹಬ್ಬ ಹುಟ್ಟುಹಬ್ಬದ ಪ್ರಯುಕ್ತ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಆ, ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದ ಎಲ್ಲ ಮುಖಂಡರು, ಯುವಕರು ಮತ್ತು ಹೆನ್ನಾಗರ ಪಂಚಾಯಿತಿ ಎಲ್ಲ ಸದಸ್ಯರು, ಅವರ ಬೆಂಬಲಿಗರೆಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳುವ ಮುಖಾಂತರ ಆ, ಸಮಾಜಕ್ಕೆ ಮತ್ತು ನಾಗರಿಕರಿಗೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಆಚರಣೆ ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಸ್ಥಾನಮಾನವನ್ನು ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಬೆಂಗಳೂರು ದಕ್ಷಿಣ ವಿಧಾನಸಭೆ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದಂಥ ಆರ್ ಕೆ ರಮೇಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಯಾಕೆ ಅಷ್ಟೊಂದು ಸೊಂಟ ನೋವು?
ಬೆಂಗಳೂರು ದಕ್ಷಿಣ ವಿಭಾಗದ ಮುಂದಿನ ಶಾಸಕರಾದ ಆರ್ ಕೆ ರಮೇಶಣ್ಣನವರಿಗೆ ಅಡ್ವಾನ್ಸ್ ಆಗಿ ಬರ್ತ್ಡೇ ವಿಶ್ ಮಾಡೋದಕ್ಕೆ ನಮ್ಮ ಹೆನ್ನಾಗರ ಗ್ರಾಮ ಪ- ಪಂಚಾಯಿತಿಯ ಎಲ್ಲ ನಾಯಕರುಗಳು ಮತ್ತು ಸದಸ್ಯರುಗಳು, ಅಧ್ಯಕ್ಷರುಗಳು ಮತ್ತು ನಮ್ಮ ಕುಮಾರ್ ಅನ್ನೋ ಹುಡುಗ, ಆ್ಯಕ್ಚುಲಿ ಟೋಟಲ್ ಅವರ ಸಂಗಡಿಗರು ಹಾಗೂ ನಮ್ಮ ಆ, ಕಾಶನಹಳ್ಳಿ ಕಿರಣ್ ಅವರೆಲ್ಲ ಸೇರಿ ಒಂದು ಹೆಲ್ತ್ ಕ್ಯಾಂಪು ಮತ್ತು ಬ್ಲಡ್ ಕ್ಯಾಂಪ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಆ, ಮುಂದಿನ ದಿನಗಳಲ್ಲಿ ಆ ಭಗವಂತ ಬುದ್ಧ, ಬಸವ, ಅಂಬೇಡ್ಕರ್ ಭಗವಂತ ನಮ್ಮ ಆರ್ ಕೆ ರಮೇಶಣ್ಣವ್ರಿಗೆ ಆ, ಈ ಭಾಗದ ಶಾಸಕರಾಗಿ ಹೊರಹೊಮ್ಮಲಿ ಅಂತ ಕೋರ್ತೀವಿ. ಎಲ್ಲ ಈ ನಮ್ಮ ಬೆಂಗಳೂರು ದಕ್ಷಿಣ ಎಲ್ಲ ನಾಯಕರುಗಳು ಮತ್ತು ಯುವಕರು, ಆ, ದೀನದಲಿತರುಗಳು ಎಲ್ಲರೂ ಆಶೀರ್ವಾದ ಆ ಯಪ್ಪನ ಮೇಲೆ ಬರಲಿ ಮತ್ತು ಮುಂದಿನ ನಾಯಕರಾಗಿ ಅವರು ಮುಂದಿನ ಶಾಸಕರಾಗಿ ಹೊರಹೊಮ್ಮಲಿ ಅಂತ ನಾನು ಆಶಿಸ್ತೇನೆ. ಅಡ್ವಾನ್ಸ್ ಆಗಿ ಆರ್ ಕೆ ರಮೇಶಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತೇನೆ.